ಶ್ರೀ ಕೃಷ್ಣನ ಬಾಲ ಲೀಲೆಗಳು /ಬಕಾಸುರನ ಸಂಹಾರ ). ಬಾಲಕೃಷ್ಣನು ತನ್ನ ಸಹೋದರ ಬಲರಾಮ ಮತ್ತು ಗೋಪಾಲಕ ಹುಡುಗರೊಂದಿಗೆ ಯಮುನಾ ನದಿಯ ದಡದ ಬಳಿ ತಮ್ಮ ಹಸುಗಳೊಂದಿಗೆ ತಮ್ಮ ಕಾಲಕ್ಷೇಪಗಳನ್ನು ಆನಂದಿಸುತ್ತಿದ್ದರು. ಆಗ ಕಂಸನು ಕೃಷ್ಣನನ್ನು ಕೊಲ್ಲಲು ಪದೇ ಪದೇ ರಾಕ್ಷಸರನ್ನು ಕಳುಹಿಸುತ್ತಿದ್ದ. ಆಗ ಪ್ರತಿ ಬಾರಿಯೂ ರಾಕ್ಷಸನು ಕಳುಹಿಸಿದಾಗ ಕೃಷ್ಣನು ಅವರನ್ನು ಸಂಹಾರ ಮಾಡುತ್ತಿದ್ದ. ಈ ಬಾರಿ ಕೊಕ್ಕರೆ ರಾಕ್ಷಸನನ್ನು ಕಳುಹಿಸಿದ್ದ. ಕೃಷ್ಣನು ಗೆಳೆಯರೊಂದಿಗೆ ಯಮುನಾ ದಡದಲ್ಲಿ ಹಸುಗಳನ್ನು ಮೇಯಿಸುತ್ತಿದ್ದನು. ಅವರು ಬೆಳ್ಳಕ್ಕಿಯಂತೆ ಕಾಣುವ ಮತ್ತು ಬೆಟ್ಟದಷ್ಟು ದೊಡ್ಡದಾದ ಒಂದು ದೊಡ್ಡ ಪ್ರಾಣಿಯನ್ನು ನೋಡಿದರು. ಅದರ ಮೇಲ್ಭಾಗವು ಸಿಡಿಲಿನಷ್ಟು ಬಲವಾಗಿತ್ತು. ಆ ಅಸಾಮಾನ್ಯ ಪ್ರಾಣಿಯನ್ನು ನೋಡಿದಾಗ ಅವರು ಅದಕ್ಕೆ ಹೆದರಿದರು. ಈ ಮೃಗದ ಹೆಸರು ಬಕಾಸುರ ಮತ್ತು ಅವನು ಕಂಸನ ಸ್ನೇಹಿತ. ಅವನು ಇದ್ದಕ್ಕಿದ್ದಂತೆ ದೃಶ್ಯದಲ್ಲಿ ಕಾಣಿಸಿಕೊಂಡನು ಮತ್ತು ತಕ್ಷಣವೇ ತನ್ನ ಮೊನಚಾದ ಮತ್ತು ಚೂಪಾದ ಕೊಕ್ಕಿನಿಂದ ಕೃಷ್ಣನ ಮೇಲೆ ದಾಳಿ ಮಾಡಿ ಅವನನ್ನು ಬೇಗನೆ ನುಂಗಿದನು. ಕೃಷ್ಣನನ್ನು ಹೀಗೆ ನುಂಗಿದಾಗ ಬಲರಾಮನ ನೇತೃತ್ವದ ಎಲ್ಲಾ ಹುಡುಗರು ಸತ್ತಂತೆ ಬಹುತೇಕ ಉಸಿರುಗಟ್ಟಿದರು. ಆದರೆ ಬಕಾಸುರ ರಾಕ್ಷಸನು ಕೃಷ್ಣನನ್ನು ನುಂಗುತ್ತಿದ್ದಾಗ ಅವನ ಗಂಟಲಿನಲ್ಲಿ ಉರಿಯುವ ಸಂವೇದನೆಯನ್ನು ಅನುಭವಿಸಿದನು. ಇದು ಕೃಷ್ಣನ ಹೊಳೆಯುವ ಪ್ರಕಾಶದಿಂದಾಗಿ. ರಾಕ್ಷಸನು ಬೇಗನೆ ಕೃಷ್ಣನನ್ನು ಮೇಲಕ್ಕೆ ಎಸೆದು ತನ್ನ ಕೊಕ್ಕಿನಲ್ಲಿ ಚಿವುಟಿ ಕೊಲ್ಲಲು ಪ್ರಯತ್ನಿಸಿದನು. ಕೃಷ್ಣನು ಆ ಬೃಹತ್ ಬಕನ ಕೊಕ್ಕಿನ ಎರಡು ಭಾಗಗಳನ್ನು ಹಿಡಿದು ತನ್ನ ಗೊಲ್ಲರ ಗೆಳೆಯರ ಮುಂದೆ ಮಗುವೊಂದು ಹುಲ್ಲಿನ ಕಡ್ಡಿಯನ್ನು ಸುಲಭವಾಗಿ ಸೀಳುವಂತೆ ತನ್ನ ಬಾಯಿಯನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದನು. ಆಗ ಬಕಾಸುರನ ಪ್ರಾಣವು ದೇಹದಿಂದ ಬೇರ್ಪಟ್ಟು ಕೃಷ್ಣನಿಗೆ ನಮಿಸಿ ಮುಕ್ತಿ ಹೊಂದಿತು. ಬೃಹದಾಕಾರವಾದ ಅವನ ದೇಹವು ನೆಲಕ್ಕೆ ಬಿತ್ತು. ಹೀಗೆ ಕೃಷ್ಣನು ಬಕಾಸುರನೆಂಬ ಕೊಕ್ಕರೆ ರಾಕ್ಷಸನನ್ನು ಕೊಂದನು.